ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9 at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ, ಸದ್ಯಕ್ಕೆ ನಿಮ್ಮ ಪ್ರೀತಿಯ ವ್ಯಕ್ತಿ ಯಾವೆಲ್ಲ ಕಾರಣಗಳನ್ನು ಕೊಟ್ಟು ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನವನ್ನು ಮಾಡ್ತಿದ್ದಾರೆ ಅನ್ನುವಂತಹ ಒಂದು ಕಾನ್ಸೆಪ್ಟಿನ ರೀಡಿಂಗನ್ನು ಮಾಡ್ತಾ ಇದ್ದೇನೆ. ಅಂದರೆ ಈ ಒಂದು ಕಾನ್ಸೆಪ್ಟ್ ನಾವು ಹೇಳ್ತಾ ಇದ್ದ ಹಾಗೆ ಕೆಲವೊಬ್ಬರಿಗೆ ಗೊತ್ತಾಗತ್ತೆ, ಯಾಕೆಂದರೆ ಸಿಚುಯೇಷನ್ಗಳು ಕೂಡ ಅದೇ ತರಹವೇ ಇರುತ್ತೆ. ಹಲವಾರು ಕಾರಣಗಳಿಂದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತಾ ಇರ್ತಾರೆ, ಅಥವಾ ಮಿಸ್ಕಮ್ಯುನಿಕೇಷನ್ಸ್ಗಳನ್ನು ಮಾಡ್ಕೋತಾ ಇರ್ತಾರೆ, ಗ್ಯಾಪ್ಗಳನ್ನು ಮಾಡ್ಕೋತಾ ಇರ್ತಾರೆ. ಶಾರ್ಟ್ ಗ್ಯಾಪ್ ಇರ್ಬೋದು, ಲಾಂಗ್ ಗ್ಯಾಪ್ ಇರ್ಬೋದು, ಅಥವಾ ಕೆಲವೊಂದು ರೀತಿಯ ಬ್ಲಾಕ್ಗಳನ್ನು ಮಾಡೋದಿರ್ಬೋದು, ಅಥವಾ ನೀವೇನೇ ಮಾತಾಡ್ತಾ ಇದ್ರೂ ಅದಕ್ಕೆ ಸರಿಯಾದಂತಹ ರೆಸ್ಪಾಂಡ್ ಮಾಡದೇ ಇರುವಂಥದ್ದು, ಯಾವುದೇ ಕೇಳುವಂತಹ ವಿಚಾರಗಳಿಗೆ ಆನ್ಸರ್ ಮಾಡದೇ ಇರುವಂಥದ್ದು, ಅಥವಾ ನಿಮ್ಮ ಕೆಲವೊಂದು ಗೊಂದಲಗಳಿಗೆ ಅವ್ರು ಯಾವುದೇ ರೀತಿಯ ಪರಿಹಾರವನ್ನು ಕೊಡದೇ ಇರುವಂಥದ್ದು, ಅಥವಾ ಕೆಲವೊಬ್ಬರು ಸೀರಿಯಸ್ ಆದಂತಹ ಕಮಿಟ್ಮೆಂಟಿನ ಕಡೆಗೆ ಹೋಗ್ತಾ ಇದ್ರೆ ಅದಕ್ಕೆ ಯಾವುದೇ ರೀತಿಯ ಆಸಕ್ತಿಯನ್ನು ತೋರಿಸದೇ ಇರುವಂತಹದ್ದು, ಈ ತರಹದ ಹಲವಾರು ರೀತಿಯ ಸಿಚುಯೇಷನ್ಗಳು ಇರುತ್ತೆ. ಒಂದೇ ಒಂದು ಕಾರಣ ಅಂತ ನಾವು ಹೇಳೋದಿಕ್ಕೆ ಆಗೋದಿಲ್ಲ, ಹೌದಲ್ವಾ? ಸೊ ಆದ್ರೆ ಕಾನ್ಸೆಪ್ಟ್ ಏನು, ಸಿಚುಯೇಷನ್ಗಳಲ್ಲಿ ಅಥವಾ ಸಂದರ್ಭಗಳಲ್ಲಿ ಯಾವುದೇ ರೀಸನ್ ಅನ್ನ ಕೊಟ್ಟು ಅವರು ನಿಮ್ಮನ್ನ ಅವಾಯ್ಡ್ ಮಾಡ್ತಾ ಇದ್ರು ಕೂಡ ಅವರ ಮನಸ್ಸಿನಲ್ಲಿರುವಂತಹ ಕರೆಕ್ಟ್ ಆದಂತಹ ಕಾರಣ ಏನು, ಏನನ್ನ ಕೊಟ್ಟು ಅವರು ನಿಮ್ಮನ್ನ ಅವಾಯ್ಡ್ ಮಾಡ್ತಾ ಇರ್ತಾರೆ ಅಥವಾ ದೂರ ಹೋಗುವಂತಹ ಪ್ರಯತ್ನವನ್ನ ಪ್ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರುತ್ತೆ. ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆಯಲ್ವಾ, ಆ ನಂಬರ್ ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ please select your option. So ಏನ್ ಕೊಡ್ತೀರಾ madam, please select your option ಅಂತ ಹೇಳ್ಬಿಟ್ರಿ, ಬಟ್ ಏನ್ ಕೊಡ್ತೀರಾ? ಸೊ ಮ್ಯಾಚ್ ಬಾಕ್ಸ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ಪೆನ್ಸಿಲ್ ಅನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಮ್ಯಾಚ್ ಬಾಕ್ಸ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ಪೆನ್ಸಿಲ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಈ ಎರಡು ವಸ್ತುಗಳಲ್ಲಿ ಯಾವ ವಸ್ತು ನಿಮಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಆ ವಸ್ತುವನ್ನ ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ಸದ್ಯಕ್ಕೆ ನಿಮ್ಮ ಪ್ರೀತಿಯ ವ್ಯಕ್ತಿ ಯಾವೆಲ್ಲ ಕಾರಣಗಳನ್ನ ಕೊಟ್ಟು ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾವು ನೋಡ್ತಾ ಹೋಗೋಣ. ಓಕೆ, ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ Timings ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀವಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ Timings ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ಕಾನ್ಸಂಟ್ರೇಷನ್ ಇಂದ ನಿಮ್ಮ ರೀಡಿಂಗ್ಸನ್ನು ನೋಡ್ತಾ ಹೋಗಿ. ರೀಡಿಂಗ್ಸ್ಗಳನ್ನು ನೋಡೋದಕ್ಕೆ ಮುಂಚಿತವಾಗಿ ಮೊದಲು ನಿಮ್ಮ ಪ್ರೀತಿಯ ವ್ಯಕ್ತಿಯನ್ನ ಮನಸಾರೆ ಮನಃಪೂರ್ವಕವಾಗಿ ಅವರ ಹೆಸರುಗಳನ್ನು ನೆನಪು ಮಾಡ್ಕೊಳ್ಳಿ. ಹೆಸರು ಯಾವುದಿದೆಯೋ, ಯಾವ ವ್ಯಕ್ತಿಯ ನಿಮ್ಮಿಂದ ದೂರ ಹೋಗುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಅವರ ಹೆಸರನ್ನು 9 ಬಾರಿ ನೆನಪನ್ನ ಮಾಡ್ಕೊಳ್ಳಿ. ಓಕೆ, ಸೊ ಮನಸ್ಸಿಟ್ಟು ನೀವು ನೆನಪನ್ನ ಮಾಡ್ಕೊಳ್ಳೋದ್ರ ಮೂಲಕ ಅವರ ಎನರ್ಜೀಸ್ಗಳಿಂದ ಬರುವಂತಹ ಉತ್ತರಗಳನ್ನು ಖಂಡಿತವಾಗಿಯೂ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗನ್ನು ಶುರು ಮಾಡುವಾಗ ನಿಮ್ಮ ಮನಸ್ಸನ್ನು ಕಾನ್ಸಂಟ್ರೇಷನಲ್ಲಿ ಇಟ್ಕೊಳ್ಳಿ. ಯಾವ ಉತ್ತರವನ್ನ ನಿಮ್ಮ ಪರ್ಸನ್ ಕೊಡ್ತಾರೆ ಅನ್ನೋದನ್ನ ನೋಡೋಣ. ಕಾನ್ಸೆಪ್ಟ್ ಇನ್ನೊಮ್ಮೆ, ಸದ್ಯಕ್ಕೆ ನಿಮ್ಮ ಪ್ರೀತಿಯ ವ್ಯಕ್ತಿ ಯಾವೆಲ್ಲ ಕಾರಣಗಳನ್ನ ಕೊಟ್ಟು ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. Clear? Okay, so spirits please help ಅನ್ನ ಮಾಡಿ. ಸ್ಪಿರಿಟ್ಸ್ ಪೈಲ್ ನಂಬರ್ 1 ಅವರಿಗೆ. Very good. Okay, okay, ಮತ್ತಷ್ಟು ಕಾರ್ಡ್ಗಳನ್ನು ಕೊಡೋಣ. ಮತ್ತಷ್ಟು ಕಾರ್ಡ್ಗಳನ್ನು ಕೊಡೋಣ. ಓಕೆ, ಯಾವೆಲ್ಲ ಕಾರಣಗಳನ್ನು ಕೊಟ್ಟು ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಸ್ಪಿರಿಟ್ಸ್? ಓಕೆ, ಸೊ ಇಲ್ಲಿ ಬಂದಿರುವಂತಹ ಕಾರಣಗಳು ಅಥವಾ ಕಾರ್ಡ್ಸ್ಗಳ ಪ್ರಕಾರ ನೋಡೋದಾದ್ರೆ ಯೂನಿವರ್ಸಿನಲ್ಲಿ ಕೆಲವೊಬ್ಬರಿಗೆ ಕೆಲವೊಂದು ರೀತಿಯ ರೀಸನ್ಗಳನ್ನ ಕೊಡ್ತಾ ಇದ್ದಾರೆ. ಒಂದೇ ಒಂದು ರೀಸನ್ ಅನ್ನ ಕೊಟ್ಟೇನು ಹೋಗ್ತಾ ಇಲ್ಲ ಅಥವಾ ದೂರ ಆಗ್ತಾ ಇಲ್ಲ. ಕೆಲವೊಬ್ರು ಏನ್ ಹೇಳ್ತಾ ಇದ್ದಾರೆ ಅನ್ನೋದಾದ್ರೆ, ಇನ್ ಮುಂದಕ್ಕೆ ನಾವು ಚೆನ್ನಾಗಿರ್ಬೇಕು ಅಂದ್ರೆ, ಸಮಾಧಾನವಾಗಿರ್ಬೇಕು ಅಂದ್ರೆ ನಾನು ಈಗ ಒಂದು ಗ್ಯಾಪ್ ಅನ್ನ ತಗೋಬೇಕು ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಯಾವುದೋ ಒಂದು ರೀಸನ್ ಅನ್ನ ಕೊಟ್ಟು ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅವರು ಒಂದು ಕೆರಿಯರಿನ ವಿಚಾರವಾಗಿ ರೀಸನ್ ಅನ್ನ ಕೊಡ್ತಾ ಇರಬಹುದು, ಅಥವಾ ಒಂದು ಬಿಸ್ನೆಸ್ಸಿನ ಪರ್ಪಸ್ ಅನ್ನ ಇಟ್ಕೊಂಡು ರೀಸನ್ ಅನ್ನ ಕೊಡ್ತಾ ಇರಬಹುದು. ಸೊ ಲಾಂಗ್ ಟರ್ಮಿನ ನಾವು ರಿಲೇಶನ್ಶಿಪ್ ಅನ್ನ ಉಳಿಸ್ಕೋಬೇಕು ಅಂದ್ರೆ ಸದ್ಯಕ್ಕೆ ಒಂದು ಗ್ಯಾಪ್ ಬೇಕು. ಅದು ವ್ಯವಹಾರಕ್ಕಿರ್ಬೋದು ಅಥವಾ ಒಂದು ರೀತಿಯ ಜಾಬಿನ ಪರ್ಪಸ್ಸಿಗಿರ್ಬೋದು, ಹಲವಾರು, ಅಥವಾ ಎಜುಕೇಶನ್, ಹೈಯರ್ ಎಜುಕೇಶನ್ಸ್ ರೀಸನ್ ಅನ್ನ ಕೊಡ್ತಾ ಇರಬಹುದು, ಅಥವಾ ಫ್ಯಾಮಿಲಿಗಳಲ್ಲಿ ಕೆಲವೊಂದು ರೀತಿಯ ತೊಂದರೆಗಳಿದೆ ಅನ್ನುವಂತಹ ರೀಸನ್ ಅನ್ನ ಕೊಡ್ತಾ ಇರಬಹುದು, ಅಥವಾ ಕೆಲವೊಂದು ರೀತಿಯ ಮನಸ್ಥಿತಿಗಳು ಸರಿ ಇಲ್ಲ ಅಂತ ಕೆಲವೊಂದು ರೀಸನ್ ಅನ್ನ ಕೊಡ್ತಾ ಇರಬಹುದು. ಸೊ ಹಲವಾರು ರೀಸನ್ಗಳು. ಮೊದಲನೇ ಕಾರ್ಡಿನಲ್ಲಿ ಬಂದಿರುವಂತಹದ್ದು ನನ್ನ ಸಮಾಧಾನಕ್ಕೋಸ್ಕರ ಈಗ ಸ್ವಲ್ಪ ಗ್ಯಾಪ್ ಅನ್ನ ತಗೊಳ್ಳೋಣ, ನನ್ನ ಎಜುಕೇಶನ್ಗಿರ್ಬೋದು, ವ್ಯವಹಾರಕ್ಕಿರ್ಬೋದು, ಉದ್ಯೋಗಕ್ಕಿರ್ಬಹುದು, ಅಥವಾ ನನ್ನ ಫ್ಯಾಮಿಲಿಗಳಲ್ಲಿ ಹಲವಾರು ರೀತಿಯ ತೊಂದರೆಗಳಿದೆ, ಅದೆಲ್ಲವೂ ಕೂಡ ಸರಿ ಹೋಗ್ಬೇಕು, ಆಗ ಮಾತ್ರ ಮೂಮೆಂಟ್ಸ್ ಅನ್ನ ತಗೊಳ್ಳೋದಕ್ಕೆ ಸಾಧ್ಯ ಆಗತ್ತೆ ಅನ್ನುವಂತಹ ಕಾರಣವನ್ನ ಕೊಟ್ಟು ಕೆಲವೊಬ್ರು ಪ್ರೀತಿಯಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇನ್ನ ಕೆಲವೊಬ್ರು ಏನ್ ಮಾಡ್ತಾ ಇದ್ದಾರೆ ಅನ್ನೋದಾದ್ರೆ, ಫುಲ್ಫಿಲ್ಮೆಂಟ್ ಮತ್ತೆ ಅಬಂಡೆಂಟ್ ಲವ್ಗಳ ಬಗ್ಗೆ ತುಂಬಾ ಒಂದು ರೀತಿಯ ಆಲೋಚನೆ ಮಾಡುವಂತಹದ್ದಿರ್ಬೋದು, ಕಾಯ್ತಾ ಇರುವಂತಹ ರೀತಿಯಲ್ಲಿ ಇಲ್ಲಿ ತೋರಿಸ್ತಾ ಇದೆ. ಅಂದ್ರೆ ಕಾಯುವಿಕೆಯ ರೀತಿಯಲ್ಲಿ ನಿಮ್ಮನ್ನ ಅವರು ಮಾಡ್ತಾ ಇದ್ದಾರೆ. ಮೇ ಬಿ ನೀವು ಫೋನನ್ನ ಮಾಡ್ತಾ ಇರ್ತೀರಾ, ಫೋನನ್ನ ರಿಸೀವ್ ಮಾಡ್ತಾ ಇರಲ್ಲ, ಮೋಸ್ಟ್ ಪ್ರಾಬಬಲಿ ಮೆಸೇಜ್ಗಳಿಗೆ ಯಾವುದೇ ರೀತಿಯ ರಿಪ್ಲೈಯನ್ನ ಕೊಡ್ತಾ ಇರೋದಿಲ್ಲ, ಅಥವಾ ಕೆಲವೊಂದು ವಿಚಾರವನ್ನ ತಿಳ್ಕೊಳ್ಳೋದಕ್ಕೆ ನೀವು ಹೋಗ್ತಾ ಇದ್ರು ಕೂಡ ಅದು ಯಾವ್ದಾರ ಕ್ಲಾರಿಟಿ ಸಿಗ್ತಾ ಇರೋದಿಲ್ಲ. ಸೊ ಕ್ಲಾರಿಟಿಗಳು ಸಿಗದೆ ಅದಕ್ಕೋಸ್ಕರ ಕ್ಲಾರಿಟಿಗೋಸ್ಕರ ವೇಟನ್ನ ಮಾಡ್ತಾ ಇರ್ತೀರಾ. ಸೊ ಆದ್ರೆ ಅವರು ಕ್ಲಾರಿಟಿಯನ್ನ ಕೊಡದೆ ತಪ್ಪಿಸ್ಕೊತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಅಂದ್ರೆ ಕಾರಣಗಳನ್ನೇ ಕೊಡದೆ, ಸರಿಯಾಗಿ ಕಾರಣಗಳನ್ನ ಕ್ಲಾರಿಫಿಕೇಶನ್ಸ್ ಗಳನ್ನ ಕೊಡದೆ ಕೆಲವೊಬ್ರು ಪ್ರೀತಿಯಿಂದ ದೂರ ಹೋಗ್ತಾ ಇರುವಂತಹ ಸಾಧ್ಯತೆಗಳು ಇದೆ. ಸೊ ಯಾತಕ್ಕೋಸ್ಕರ ಆ ರೀತಿ ಮಾಡ್ತಾ ಇದ್ದಾರೆ ಸ್ಪಿರಿಟ್ಸ್? ಸೊ ಯಾವುದೇ ರೀತಿಯ ಜಗಳಗಳಿಲ್ಲ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿಲ್ಲ, ಮತ್ತೆ ಮಿಸ್ಕಮ್ಯುನಿಕೇಶನ್ಸ್ಗಳು ಇರೋದಿಲ್ಲ. ಆದ್ರೆ ಬರೀ ಕಾಯಿಸೋದಷ್ಟೇ, ನೀವು ಅವರಿಗೋಸ್ಕರ ಕಾಯ್ತಾ ಇರಬೇಕು ಅಷ್ಟೇ. ಬಹಳ ಸೈಲೆಂಟ್ ಆದಂತಹ ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಇರ್ತಾರೆ ನಿಮ್ಗೆ. ಸೊ ಕ್ಲಾರಿಫಿಕೇಶನ್ ಕಾರ್ಡ್ ಅನ್ನ ಕೊಡೋದಾದ್ರೆ ಏನ್ ಕೊಡ್ತೀರಾ ಸ್ಪಿರಿಟ್ಸ್? ಓಕೆ, ಸೊ ಪ್ರೆಸೆಂಟಬಲ್ ಆದಂತಹ ಪ್ರೀತಿ ನನಗೆ ಸಿಗತ್ತೆ, ಸೊ ಸಕ್ಸಸ್ಫುಲ್ ಆದಂತಹ ಪ್ರೀತಿ ನನಗೆ ಸಿಗತ್ತೆ, ನಾನು ಏನನ್ನೋ ಅರ್ಥ ಮಾಡ್ಕೋಬಾರ್ದು ಅನ್ನುವಂತಹ ರೀತಿಯಲ್ಲಿ ಈ ವ್ಯಕ್ತಿ ನಡ್ಕೊಳ್ಳುವಾಗ ಅವರು ಹೇಗಿರ್ತಾರೆ ಅನ್ನೋದಾದ್ರೆ, ಬಂದಂತಹ ಕ್ಷಣದಲ್ಲಿ ಅಥವಾ ನಿಮ್ಮ ಜೊತೆ ಮಾತಾಡಿದಂತಹ ಕ್ಷಣದಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳನ್ನ ಇಟ್ಕೊಳ್ಳಲ್ಲ, ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಸೊ ಆದ್ರೆ ಸ್ವಲ್ಪ ಹೊತ್ತಿಗೆ ಅವರು ನಿಮ್ಮಿಂದ ದೂರ ಹೋಗ್ತಾ ಇರ್ತಾರೆ, ಅಥವಾ ಅದಕ್ಕೆ ಕಾರಣಗಳನ್ನೇ ಕೊಡದೆ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಿರ್ತಾರೆ. Because chariot card ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ ಅಂದ್ರೆ ಅವರದ್ದೇ ಆದಂತಹ ಕೆಲವೊಂದು ಗೋಲ್ಸ್ ಗಳನ್ನ ಇಟ್ಕೊಂಡಿರ್ತಾರೆ. ನಾನು ಯಾವಾಗ ಪ್ರೀತಿಯಲ್ಲಿ ಎಂಟ್ರಿ ಕೊಡಬೇಕು, ಯಾವಾಗ ಪ್ರೀತಿಯಿಂದ ಆಚೆ ಬರಬೇಕು, ಈ ತರಹದ ಹಲವಾರು ಒಂದು ಪ್ಲಾನಿಂಗ್ಸ್ಗಳ ಮೂಲಕವೇ ಅವರು ಮೂವನ್ನ ತಗೋತಾ ಇರ್ತಾರೆ. ನೀವು ಮಾಡಿದಾಗ ಅಥವಾ ನೀವು ಬೇಕು ಅಂದಾಗ ಕಮ್ಯುನಿಕೇಶನ್ಸ್ ಗಳನ್ನ ಕೊಡೋದಕ್ಕಾಗ್ಲಿ, ಕ್ಲಾರಿಫಿಕೇಶನ್ಸ್ಗಳನ್ನ ಕೊಡೋದಕ್ಕಾಗ್ಲಿ ಅವರು ಸಿಗೋದಿಲ್ಲ. ಅವರಿಗೆ ಬೇಕು ಅಂದಾಗ ಮಾತ್ರವೇ ಇರ್ತಾರೆ. ಬೇರೆ ಏನನ್ನೋ ರೀಸನ್ ಅನ್ನ ಕೊಟ್ಟು ಅವರು ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನಗಳನ್ನ ಮಾಡ್ತಾನೆ ಇರ್ತಾರೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Because ಅವರು ಪ್ರೆಸೆಂಟಬಲ್ ಆದಂತಹ ರೀತಿಯ ಪ್ರೀತಿ ಬೇಕು, ಒಂದು ಸಕ್ಸಸ್ ಆದಂತಹ ಪ್ರೀತಿ ಬೇಕು ನನಗೆ ಅನ್ನುವಂತಹ ಆಲೋಚನೆಗಳಲ್ಲಿ ಇರ್ತಾರೆ. ಇನ್ನೊಂದು ರೀಸನ್ ಅನ್ನ ಕೊಟ್ಟು, ಏನನ್ನ ಕೊಟ್ಟು ದೂರ ಹೋಗುವಂತಹ ಪ್ರಯತ್ನ ಮಾಡ್ತಾ ಇರ್ತಾರೆ ಅಂದ್ರೆ, ಅವ್ರಿಗೆ ಸ್ಪಾಂಟೇನಿಯಸ್ ಆದಂತಹ ಪ್ರೀತಿ, ಇಂಟೆನ್ಸ್ಡ್ ಲವ್ ಬಗ್ಗೆ ಮಾತ್ರ, ಭಾವೋದ್ರೇಕದ ಪ್ರೀತಿಗಳಿಗೆ ಮಾತ್ರ ಗಮನವನ್ನ ಕೊಡ್ತಾ ಇರ್ತಾರೆ. ಸೊ ನೋಡಿದ ತಕ್ಷಣವೇ ಆಕರ್ಷಣೆಯಾಗುವಂತಹ ಪ್ರೀತಿಗಳ ಕಡೆಗೆ ಅಷ್ಟೇ ಗಮನವನ್ನ ಕೊಡ್ತಾರೆ. ಅದಕ್ಕೆ ಮುಂದಕ್ಕೆ ನೀವು ಕಮಿಟ್ಮೆಂಟ್ ಅನ್ನ ಕೇಳೋದಾಗ್ಲಿ, ಅಥವಾ ಮುಂದಕ್ಕೆ ನೀವು ಏನಾದ್ರೂ ಕೆಲವೊಂದು ರೀತಿಯ ಇನ್ ಡೆಪ್ತಿನ ಕೆಲವು ವಿಚಾರಗಳನ್ನ ತಿಳ್ಕೊಳ್ಳೋದಕ್ಕೆ ಹೋಗೋದಾಗ್ಲಿ, ಅಥವಾ ಫ್ಯಾಮಿಲಿ ಮ್ಯಾಟ್ರುಗಳಾಗ್ಲಿ, ಅಥವಾ ಅವರದೇ ಕೆಲವು ವಿಚಾರಗಳನ್ನ ತಿಳ್ಕೊಳ್ಳೋದಕ್ಕೂ ಹೋಗೋದೇ ಪ್ರಯತ್ನವನ್ನ ಮಾಡ್ತಾ ಇದ್ರೆ ಅವರು ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನಗಳನ್ನ ಮಾಡ್ತಾರೆ. ಅಂದ್ರೆ ಭಾವೋದ್ರೇಕದ ಪ್ರೀತಿಗಳು, ಇಂಟೆನ್ಸ್ಡ್ ಅಂದ್ರೆ ನೋಡಿದ ತಕ್ಷಣವೇ ಆಕರ್ಷಣೆಯಾಗುವಂತಹ ಪ್ರೀತಿಯ ಬಗ್ಗೆ ಅಷ್ಟೇ ಗಮನವನ್ನ ಕೊಟ್ಟಿರ್ತಾರೆ ಹೊರತು ಅವರ ಎಲ್ಲ ವಿಚಾರಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದಾಗ್ಲಿ, ಕಮಿಟ್ಮೆಂಟ್ ಅನ್ನ ಕೊಡೋದಾಗ್ಲಿ, ಅವ್ರ ಫ್ಯಾಮಿಲಿ ಮ್ಯಾಟರ್ಗಳನ್ನ ನಿಮ್ಮ ಹತ್ರ ಹೇಳ್ಕೊಳ್ಳೋದಾಗ್ಲಿ, ಈ ತರಹದ್ದು ಯಾವುದೂ ಕೂಡ ಅವರು ನಿಮ್ಗೆ ಮಾಡ್ತಾ ಇರೋದಿಲ್ಲ. ಸೊ ಆ ಥರದ್ದೆಲ್ಲವನ್ನ ನೀವು ಏನಾದ್ರೂ ಮೂಮೆಂಟ್ಸ್ಗಳನ್ನ ತಗೊಳ್ಳೋದಕ್ಕೆ ಹೋದ್ರೆ ಅವರು ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾರೆ ಅನ್ನೋದನ್ನ ತೋರಿಸ್ತಾ ಇದೆ. ನೆಕ್ಸ್ಟ್ ಇನ್ನೊಂದೇನು ಅಂದ್ರೆ, ಪ್ರೀತಿಯ ವಿಚಾರದಲ್ಲಿ ಕೆಲವೊಬ್ಬರಿಗೆ ಬ್ಯಾಲೆನ್ಸ್ ಅನ್ನ ಮಾಡ್ತಿರ್ತಾರೆ. ಕೆಲವೊಬ್ರು ಸೀರಿಯಸ್ ಕಮಿಟ್ಮೆಂಟ್ ಒಂದಿರುತ್ತೆ, ಇನ್ನೊಂದು ಪ್ರೀತಿಯ ವ್ಯಕ್ತಿ ಒಬ್ರು ಇರ್ತಾರೆ. ಸೊ ಎರಡು ಬ್ಯಾಲೆನ್ಸ್ಗಳನ್ನ ಮಾಡ್ತಾ ಇರ್ತಾರೆ. ಬ್ಯಾಲೆನ್ಸ್ಗಳನ್ನ ಮಾಡುವಂತಹ ವೇರಿಯೇಷನ್ ಹೊಡಿತಾ ಇದ್ದಾಗ ಅವರು ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಸೊ ಯಾಕೆ ಅನ್ನೋದಾದ್ರೆ, ಕೆಲವೊಬ್ಬರಿಗೆ ಯೂನಿವರ್ಸ್ನಲ್ಲಿ ಎರಡೆರಡು ಪ್ರೀತಿಗಳು ಒಟ್ಟೊಟ್ಟಿಗೆ ಇದ್ದಾಗ ಬ್ಯಾಲೆನ್ಸ್ ಅನ್ನ ಮಾಡೋದು ಕಷ್ಟ ಆದಾಗ ಅವರು ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನದ ಆಯ್ಕೆಗಳನ್ನ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನೊಂದೇನು ಅನ್ನೋದಾದ್ರೆ, ಹಿಡನ್ ವಿಷಯಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಹೋದಾಗ ನಿಮ್ಮಿಂದ ದೂರ ಹೋಗುವ ಪ್ರಯತ್ನವನ್ನ ಮಾಡ್ತಾರೆ. ಅನ್ಸರ್ಟನಿಟಿಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವಿಚಾರದಲ್ಲಿ ಎಲ್ಲೋ ಏನೋ ಸ್ವಲ್ಪ ವೇರಿಯೇಷನ್ ಆದ್ರೂ ಸಾಕು, ಅವರು ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಏನೋ ನೀವು ಯಾವುದೋ ಕೆಲವು ವಿಚಾರಗಳನ್ನ ಹೇಳ್ಕೋಬೇಕು ಅಂತಿರ್ತೀರಾ, ಟೈಮ್ ಸಿಗದೆ ಇರೋದಕ್ಕೋ ಅಥವಾ ಅದೇನೋ ಬಹಳ ಚಿಕ್ಕದಲ್ವಾ ಅನ್ನೋ ಕಾರಣಕ್ಕೋ ನೀವೇನಾದ್ರೂ ಅದನ್ನ ಶೇರ್ ಮಾಡ್ಲಿಲ್ಲ ಅಂದ್ರೆ ಅದೇ ಕಾರಣವನ್ನೇ ಇಟ್ಕೊಂಡು ಯಾಕೋ ಎಲ್ಲವನ್ನ ಬುಚ್ಚಿಡ್ತಿದ್ಯಲ್ಲ, ಯಾಕೋ ಇದ್ಯಾಕೋ ನನಗೆ ಸರಿ ಬರ್ತಾ ಇಲ್ಲ, ಬೇಡ ಬಿಡು, ನನಗೂ ನಿನಗೂ ಅಡ್ಜಸ್ಟ್ ಆಗಲ್ಲ ಅಂತ ಹೇಳಿ ದೂರ ಹೋಗುವಂತಹ ಕಾರಣಗಳನ್ನ ಕೂಡ ಕೊಡುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ಯಾಕೆ ಅಂದ್ರೆ, ಯಾವ ವ್ಯಕ್ತಿಯಲ್ಲಿ ಅನುಮಾನದ ಛಾಯೆಗಳು ಮೂಡುತ್ತೋ ಆ ವ್ಯಕ್ತಿಗೆ ಪ್ರತಿಯೊಂದು ವಿಚಾರದ ಕ್ಲಾರಿಫಿಕೇಶನ್ನು ಬೇಕಾಗತ್ತೆ ಅಲ್ವಾ? ಸೊ ಯಾವ ವ್ಯಕ್ತಿ ಆರಾಮಾಗಿ ಇರ್ತಾರೋ, ತುಂಬಾ ಫ್ರೀಡಮ್ ಆಗಿ ಇರ್ತಾರೋ, ಯಾಕೋ ಅವರು ಕೆಲವೊಂದು ವಿಚಾರಗಳನ್ನ ಶೇರ್ ಮಾಡ್ಕೊಂಡಿಲ್ಲ, ಅದೇನೋ ಅಷ್ಟು ಇಂಪಾರ್ಟೆಂಟ್ ಅಲ್ವೇನೋ ಅಂತ ಅನ್ಕೊಂಡು ಸುಮ್ಮನಾಗುವಂತಹ ವ್ಯಕ್ತಿಗಳಿಗೆ ಆ ತರಹದ ಕೆಲವೊಂದು ಗೊಂದಲಗಳು ಮೂಡೋದಿಲ್ಲ. ಬಟ್ ಇಲ್ಲಿ ತೋರಿಸ್ತಾ ಇರೋ ಪ್ರಕಾರವಾಗಿ ಏನೋ ನನ್ನಿಂದ ಮುಚ್ಚಿಡ್ತಾ ಇದೆಯಾ, ಯಾಕೋ ನನಗೆ ನಿನ್ನಿಂದ ಡೌಟು, ಎಲ್ಲೋ ಏನೋ ವ್ಯತ್ಯಾಸ ಆಗ್ತಾ ಇದೆ ಅನ್ನುವಂತಹ ರೀಸನನ್ನು ಕೊಟ್ಟೆ ದೂರ ಹೋಗ್ತಾ ಇರ್ತಾರೆ. ಸೊ ಅದು ನಿಜವೋ ಸುಳ್ಳೋ ಅದರ ಕ್ಲಾರಿಫಿಕೇಶನ್ಸನ್ನು ನಾನು ತಗೋಬೇಕು ಅನ್ನುವಂತಹ ಒಂದು ತಾಳ್ಮೆಯ ಮನಸ್ಥಿತಿಯೂ ಕೂಡ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಚಿಕ್ಕ ಪುಟ್ಟ ಕಾರಣಗಳನ್ನು ಹೇಳಿ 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 ಅವರು ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ಕಾರಣಗಳು ಇರುತ್ತೆ. ಒಬ್ಬರು ನನಗೆ ಉದ್ಯೋಗಕ್ಕೋಸ್ಕರ, ನನ್ನ ಲೈಫನ್ನು ಸ್ಟೇಬಲ್ ಆಗಿ ಇಟ್ಕೊಳ್ಳೋಕ್ಕೋಸ್ಕರ, ಫೈನಾನ್ಷಿಯಲಿ ಸ್ಟೇಬಲ್ ಆಗಿದ್ದಾಗ ನಾವಿಬ್ರು ಚೆನ್ನಾಗಿರ್ಬೋದು ಅನ್ನುವಂತಹ ಕಾರಣವನ್ನು ಕೊಟ್ಟು ದೂರ ಹೋದರೆ, ಮತ್ತೊಬ್ಬರು ಏನಂತಾರೆ, ನನಗೆ ಫುಲ್ಫಿಲ್ಮೆಂಟೇ ಅಗತ್ಯ, ನನ್ನ ಒಂದು ಪ್ರೀತಿ ಅನ್ನುವಂತಹದ್ದು ಅಥವಾ ನನ್ನ ಸಮಾಧಾನದ ಪ್ರೀತಿ ನನಗೆ ಸಿಗಬೇಕು, ಇಲ್ಲ ಅಂದರೆ ನಾನು ಅಲ್ಲಿರೋದಿಲ್ಲ ಅಂತ ಒಬ್ರು ಹೇಳಿದ್ರೆ, ಇನ್ನೊಬ್ರು ಭಾವೋದ್ರೇಕದ ಪ್ರೀತಿ ಪಟ್ ಅಂತ ನೀರಿನ ಗುಳ್ಳೆಯ ತರಹ ಅಷ್ಟೇ ಪ್ರೀತಿ ಇರುತ್ತೆ, ಪಟ್ ಅಂತ ಎಷ್ಟು ಒಡೆದೋ ಹೇಗೆ ನೀರಿನ ಗುಳ್ಳೆ ಕ್ಷಣಾರ್ಧದಲ್ಲಿ ಒಡೆದೋಗುತ್ತೋ ಅಷ್ಟೇ ಆ ಪ್ರೀತಿ ಅಷ್ಟರವರೆಗೂ ಇರುತ್ತೆ. ಅದರ ಮೇಲೆ ನೀವೇನನ್ನು ಎಕ್ಸ್ಪೆಕ್ಟೇಷನ್ ಮಾಡೋಕ್ಕಾಗಲ್ಲ. ಕೆಲವೊಬ್ರು ಅಂತಾರೆ ಯೂನಿವರ್ಸಲ್ಲಿ ಬ್ಯಾಲೆನ್ಸನ್ನು ಮಾಡೋಕ್ಕಾಗಲ್ಲ, ನನಗೆ ಎರಡೆರಡು ಪ್ರೀತಿಗಳಿದ್ದಾಗ ನನಗೆ ಬ್ಯಾಲೆನ್ಸನ್ನು ಮಾಡೋಕ್ಕಾಗಲ್ಲ, ಕಷ್ಟ ಆಗತ್ತೆ ಅಂತ ಕೆಲವೊಬ್ರು ದೂರ ಹೋಗ್ತಾರೆ. ಮತ್ತೆ ಕೆಲವೊಬ್ರು ಇನ್ನು ಏನೋ ನಿನ್ನಿಂದ ಮುಚ್ಚಿಡ್ತಾ ಇದೆಯಾ, ಯಾಕೋ ಏನೋ ಸರಿ ಇಲ್ಲ ಅನ್ನಿಸ್ತಾ ಇದೆ, ಯಾಕೋ ನಾನು ನಿನ್ನನ್ನು ನಂಬಲ್ಲ ಅಂತ ಹೇಳಿ ದೂರ ಹೋಗ್ತಾರೆ. ಸೊ ಹಲವಾರು ಕಾರಣಗಳು ಪೈಲ್ ನಂಬರ್ 1 ಅವರಿಗೆ ಕೊಡ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ನೀವೇ ನೋಡಿದ್ರಿ ಅಲ್ವಾ, ಕಾರ್ಡ್ ಶಫ್ಲಿಂಗ್ ಬಂತು, ಕಾರ್ಡ್ ಶಫಲ್ ಅಲ್ಲಿ ಏನ್ ಬಂತೋ ಅದನ್ನೇ ನಿಮಗೆ ಹೇಳಿದ್ದೀವಿ. ಈ ತರಹದ ಕಾರಣಗಳನ್ನ ಕೊಟ್ಟು ಸದ್ಯಕ್ಕೆ ನಿಮ್ಮ ಪ್ರೀತಿಯ ವ್ಯಕ್ತಿ ದೂರ ಹೋಗುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Okay, go to the next pile number 2, pencil. ಯಾರೆಲ್ಲ ಪೆನ್ಸಿಲ್ ಅನ್ನ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಯಾವೆಲ್ಲ ಕಾರಣಗಳನ್ನ ಕೊಟ್ಟು ಸದ್ಯಕ್ಕೆ ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಪೈಲ್ ನಂಬರ್ 2 ಅವರ ವ್ಯಕ್ತಿಗಳು ಮಾಡ್ತಾ ಇದ್ದಾರೆ ಅನ್ನೋದನ್ನ ನೋಡೋದಕ್ಕೆ ಮುಂಚಿತವಾಗಿ 9 ಬಾರಿ ಅವರ ಹೆಸರನ್ನು ನೆನಪು ಮಾಡ್ಕೊಳ್ಳಿ. ತದನಂತರದಲ್ಲಿ ರೀಡಿಂಗ್ ಅನ್ನು ನೋಡುವಂತಹ ಪ್ರಯತ್ನವನ್ನ ಮಾಡಿ. ಸ್ಪಿರಿಟ್ಸ್ ಪ್ಲೀಸ್ ಹೆಲ್ಪ್ ಮಾಡಿ. Spirits, I request you spirits, ಯಾಕೆ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಸ್ಪಿರಿಟ್ಸ್? ಓಕೆ, ಸೊ ಇಲ್ಲಿ ನೀವು ರೀಡಿಂಗ್ ಅನ್ನ ನೋಡಿ ಕನ್ಫ್ಯೂಷನ್ಸ್ ಅನ್ನ ಮಾಡ್ಕೊಳ್ಳುವಂತಹ ಅಗತ್ಯ ಏನೂ ಇಲ್ಲ. ನಿಮಗೆ ಕ್ಲಾರಿಫಿಕೇಶನ್ ಬೇಕು ಅಂದ್ರೆ ನೀವು ಪರ್ಸನಲ್ ರೀಡಿಂಗ್ಗಳ ಮೂಲಕ ಖಂಡಿತವಾಗಿಯೂ ನೀವು ಕ್ಲಾರಿಫಿಕೇಶನ್ಸ್ ಅನ್ನ ತಗೋಬಹುದು. ಇದು ಯೂನಿವರ್ಸ್ ಆದಂತಹ ರೀಡಿಂಗ್ ಆಗಿರೋದ್ರಿಂದ ಈ ತರಹದ ಒಂದು ರೀಡಿಂಗ್ ಅನ್ನ ಕೂಡ ನಾವು ಮಾಡಬಹುದು ಅನ್ನೋದಕ್ಕೆ ನಿಮ್ಗೆ ಒಂದು ಎಕ್ಸಾಂಪಲ್ ಅನ್ನ ಕೊಡ್ತಾ ಇರ್ತೀವಿ ಅಷ್ಟೇ. Okay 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 so pile number 2 ಅವರಿಗೆ ಕಾರ್ಡ್ಸ್ಗಳು ಬಂದಿದೆ. ಏನ್ ಕಾರ್ಡ್ಸ್ಗಳು ಬಂದಿದೆ, ಯಾವ ರೀಸನ್ ಅನ್ನ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಸೊ ಪೈಲ್ ನಂಬರ್ 2 ಅವರಿಗೆ ಏನ್ ಹೇಳ್ತಾ ಇದ್ದಾರೆ, ಕ್ರಾಸ್ ರೋಡ್ಸು ಮತ್ತೆ ಎಂಟಿನೆಸ್ ಅನ್ನುವಂತಹದ್ದನ್ನ ಕೊಡ್ತಾ ಇದ್ದಾರೆ. ಸದ್ಯಕ್ಕೆ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮನ್ನ ಬಿಟ್ಟು ದೂರ ಹೋಗ್ತಾರೆ ಅಂದ್ರೆ ಯಾವ ಕಾರಣವನ್ನ ಕೊಡ್ತಾರೆ ಅಂದ್ರೆ ಕ್ರಾಸ್ ರೋಡ್ಸ್, ನನ್ನ ಜೀವನವೇ ಬೇರೆ, ನಿನ್ನ ಜೀವನವೇ ಬೇರೆ, ನೀನಿರುವಂತಹ ದಾರಿಯೇ ಬೇರೆ, ನಾನಿರುವಂತಹ ದಾರಿಯೇ ಬೇರೆ, ನನ್ನ ಗುರಿಯೇ ಬೇರೆ, ಯಾಕೋ ನನಗೆ ಈ ಪ್ರೀತಿಯಲ್ಲಿ ಸಮಾಧಾನ ಇಲ್ಲ ಅನ್ನುವಂತಹ ಕಾರಣವನ್ನ ಕೊಟ್ಟು ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಮೊದಲನೇ ಕಾರ್ಡಿನಲ್ಲಿ ಅವ್ರು ಏನ್ ಹೇಳ್ತಾ ಇದ್ದಾರೆ, ನನಗೂ ನಿನಗೂ ಅಡ್ಜಸ್ಟ್ ಆಗಲ್ಲ, ಯಾಕಂದ್ರೆ ನನ್ನ ದಾರಿಯೇ ಬೇರೆ, ನಿನ್ನ ದಾರಿಯೇ ಬೇರೆ, ನೀವ್ ಎಷ್ಟೇ ತಿರುಗಿ ನೋಡ್ತಾ ಇದ್ರು ಕೂಡ ಅವರಂತೂ ನಿಮ್ಮ ಬಗ್ಗೆ ಗಮನವೇ ಕೊಡಲ್ಲ, because ಪ್ರೀತಿಯೂ ಇಲ್ಲ, ಏನೂ ಇಲ್ಲ, ಎಂಟಿನೆಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ, ಝೀರೋ ಇಮೋಷನ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇರೋದ್ರಿಂದ ಸೊ ಅವರು ಇದೇ ಕಾರಣವನ್ನ ಕೊಡ್ತಾರೆ, ನನಗೂ ನಿನಗೂ ಅಡ್ಜಸ್ಟ್ ಆಗಲ್ಲ, ಸೊ ಬೇಡ. ಯಾಕಂದ್ರೆ ಹೊಂದಾಣಿಕೆ ಇಲ್ಲದೆ, ಅಡ್ಜಸ್ಟ್ಮೆಂಟೇ ಇಲ್ಲದೆ, ದಾರಿಗಳು ಗುರಿಗಳು ಎಲ್ಲವೂ ಬೇರೆ ಬೇರೆ ಆದಾಗ ಎಮೋಷನಲ್ ವಿಚಾರಗಳಲ್ಲಿಯೂ ಕೂಡ ನಾವಿಬ್ಬರು ಬೇರೆ ಇರೋದ್ರಿಂದ ಇದೇ ಕಾರಣವನ್ನೇ ಹೇಳಿ ಅವರು ದೂರ ಹೋಗುವಂತಹ ಸಾಧ್ಯತೆ ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಏನ್ ಹೇಳ್ತಾ ಇದೆ, ಸೊ ನನಗೆ ಹಳೆಯ ಪ್ರೀತಿ ಸಿಕ್ಕಿದೆ, ನಾನು ಅದಕ್ಕೋಸ್ಕರವಾಗಿ ಹಳೆಯ ಪ್ರೀತಿಯ ಕಡೆಗೆ ಹೋಗ್ತೀನಿ ಅನ್ನುವಂತಹ ರೀಸನ್ ಅನ್ನ ಯೂನಿವರ್ಸಿನ ಕೆಲವೊಬ್ರು ಹೇಳಿದ್ರೆ, ಕೆಲವೊಬ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಈ ಪ್ರೀತಿಯಲ್ಲಿ ಹಲವಾರು ಚೇಂಜಸ್ಗಳು ಇದೆ, ನನಗೆ ಇದು ಬೇಡ ಅನ್ನುವಂತಹ ಉತ್ತರವನ್ನ ಕೊಡ್ತಾರೆ. Because ಪ್ರೀತಿಯ ವಿಚಾರದಲ್ಲಿ ಹಲವಾರು ಚೇಂಜಸ್ಗಳನ್ನ ಬಯಸ್ತಾ ಇರುವಂತಹ ಸಾಧ್ಯತೆಗಳು ಇದೆ. ಈ ವೀಲನ್ನ ನೋಡಿದ್ದೀರಾ? ಈ ವೀಲಿನಲ್ಲಿ yellow heart, green heart, black heart, blue heart, pink heart, so ಹಲವಾರು ಹಾರ್ಟ್ಗಳಿದೆ. ಸೊ ಆವಾಗಿಂದ ಆವಾಗೆ ಕಾಲಕ್ಕೆ ತಕ್ಕಂತೆ ಬದಲಾಗುವಂತಹ ಪ್ರೀತಿ ಇರೋದ್ರಿಂದ ಇವರ ಮನಸ್ಥಿತಿಯಲ್ಲಿ ಇವರು ಅದೇ ಕಾರಣವನ್ನೇ ಹೇಳಿ ದೂರ ಹೋಗ್ತಾರೆ. ಯಾಕೋ ನನಗೆ ಸಮಾಧಾನ ಆಗ್ತಾ ಇಲ್ಲ, ಸೊ ನನಗೆ ಬೇರೊಂದು ಪ್ರೀತಿ ಅಟ್ರಾಕ್ಷನ್ಸ್ ಆಗಿರೋದ್ರಿಂದ, ಕೆಲವೊಬ್ರು ಇದನ್ನೇ ಡೈರೆಕ್ಟ್ ಆಗಿ ಹೇಳ್ತಾರೆ, ಬೇರೊಂದು ಪ್ರೀತಿ ಅಟ್ರಾಕ್ಷನ್ ಆಗಿರೋದ್ರಿಂದ ನಾನು ನಿನ್ನಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ ಅಂತ ಕೆಲವೊಬ್ರು ಡೈರೆಕ್ಟ್ ಆಗಿ ಹೇಳ್ತಾರೆ. ಕೆಲವೊಬ್ರು ಮಾತ್ರ ಅದನ್ನ ಇಂಡೈರೆಕ್ಟ್ ಆಗಿ ಹೇಳುವಂತಹ ಪ್ರಯತ್ನವನ್ನ ಮಾಡ್ತಾ ಇರ್ತಾರೆ. ಅಂದ್ರೆ ಈ ವ್ಯಕ್ತಿಯಲ್ಲಿ ಪ್ರೀತಿ ಅನ್ನೋದು ಆವಾಗಿಂದ ಆವಾಗೆ ಬದಲಾವಣೆ ಆಗುವಂತಹ ಮನಸ್ಥಿತಿ ಇರುವಂತಹ ಪ್ರೀತಿ ಆಗಿರೋದ್ರಿಂದ ಅವರು ಅದಕ್ಕೆ ಬದಲಾಗ್ತಾ ಇರ್ತಾರೆ. ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ಪ್ರೀತಿಯಲ್ಲಿ ಬ್ರೇಕಪ್ ಆಗಿರುತ್ತೆ, ಹಳೆಯ ಒಂದು ಪ್ರೀತಿ ಬ್ರೇಕಪ್ ಆಗಿರುತ್ತೆ, ತದನಂತರದಲ್ಲಿ ಹೊಸ ಒಂದು ಪ್ರೀತಿಯ ಕಡೆಗೆ ಎಂಟ್ರಿಯನ್ನ ಕೊಟ್ಟಿರ್ತಾರೆ. ಆದ್ರೆ ಅವ್ರಿಗೆ ಏನ್ ಅನ್ಸುತ್ತೋ ಏನೋ, ಕೆಲವು ದಿನಗಳ ತದನಂತರದಲ್ಲಿ ಕಮ್ ಬ್ಯಾಕ್ ಆಗ್ತಾರೆ, ಹಳೆಯ ಪ್ರೀತಿಗೆ ಕಮ್ ಬ್ಯಾಕ್ ಆಗ್ತಾರೆ. ಸೊ ಅಂತಹ ಸಂದರ್ಭದಲ್ಲಿಯೂ ಕೂಡ ಅವರು ನಿಮ್ಮನ್ನು ದೂರ ಮಾಡುವಂತಹ ಸಾಧ್ಯತೆಗಳು ಇರತ್ತೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತದೆ. ಯಾಕೆ ಈ ರೀತಿ ಆಗಿಲ್ವಾ? ಒಂದು ಪ್ರೀತಿಯಲ್ಲಿ ಇರ್ತಾರೆ, ಆ ಪ್ರೀತಿ ಏನೋ ಹಲವಾರು ಕಾರಣಗಳಿಂದ ಬ್ರೇಕಪ್ ಆಗಿರುತ್ತೆ, ಅಥವಾ ಪ್ರೀತಿಯ ವ್ಯಕ್ತಿ ಹಲವಾರು ಕಾರಣಗಳನ್ನ ಕೊಟ್ಟು ಬ್ರೇಕಪ್ ಮಾಡ್ಕೊಂಡಿರ್ತಾರೆ. ಸೊ ಬ್ರೇಕಪ್ ಆಯ್ತಲ್ಲ ಅಂತ ಬೇರೊಬ್ಬ ವ್ಯಕ್ತಿಯನ್ನ, ಮೇಲ್ ಆರ್ ಫಿಮೇಲ್, ಬೇರೊಬ್ಬ ವ್ಯಕ್ತಿಯನ್ನ ಪ್ರೀತಿಸ್ತಾ ಇರ್ತಾರೆ. ಪ್ರೀತಿಸ್ತಾ ಇದ್ದಾರೆ ಅಂತ ಗೊತ್ತಾದಾಗ ಹಳೆಯ ವ್ಯಕ್ತಿ ರೀ ಎಂಟ್ರಿಯನ್ನ ತಗೋತಾರೆ. ರೀ ಎಂಟ್ರಿಯನ್ನ ತಗೊಂಡಾಗ ಮತ್ತೆ ಪುನಃ ಇವ್ರು ಏನ್ ಮಾಡ್ತಾರೆ, ಹಳೆಯ ವ್ಯಕ್ತಿಯ ಕಡೆಗೆ ವಾಪಸ್ ಹೋಗುವಂತಹ ಸಾಧ್ಯತೆಗಳಿರುತ್ತೆ. ಆಗ ಹೊಸ ವ್ಯಕ್ತಿಯನ್ನ ಏನ್ ಪ್ರೀತಿಸ್ತಾ ಇರ್ತಾರೋ ಅವರನ್ನ ಬಿಡ್ತಾರೆ, ಅಥವಾ ಅವರ ಬಗ್ಗೆ ಕಾಳಜಿಯನ್ನ ತೋರ್ಸೋದನ್ನ ಕೂಡ ಬಿಟ್ಬಿಟ್ಟು ಹಳೆಯ ಪ್ರೀತಿಯ ಕಡೆಗೆ ಎಷ್ಟೋ ಜನ ವಾಪಸ್ ಬಂದಿರುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಅವರಿಗೂ ಕೂಡ ಕೆಲವೊಬ್ಬರಿಗೆ ಫೈಲ್ ನಂಬರ್ 2 ಅವರಿಗೆ ಅದೇ ರೀಸನ್ ಅನ್ನ ಕೊಡ್ತಾ ಇದೆ. ನೆಕ್ಸ್ಟ್ ಏನು ಅನ್ನೋದಾದ್ರೆ, ಕೆಲವೊಬ್ರು ಏನ್ ಹೇಳ್ತಾರೆ, ಈ ಪ್ರೀತಿ ಅನ್ನೋದು ಸಮಾಧಾನ ಇಲ್ಲದ ಪ್ರೀತಿ ನನಗೆ ಅನ್ನೋದನ್ನ ರೀಸನ್ ಕೊಡ್ತಾ ಇದ್ದಾರೆ. ಪ್ರೀತಿಯಲ್ಲಿ ದೂರ ಹೋಗೋದಕ್ಕೆ ಕಾರಣ ಏನು ಅಂದ್ರೆ, ಈ ಪ್ರೀತಿಯಲ್ಲಿ ಏನೋ ಸಮಾಧಾನವೇ ಇಲ್ಲ, ಬ್ಲಾಕ್ಡ್. ನಮ್ಮ ಪ್ರೀತಿಯಲ್ಲಿ ಏನೋ ಒಂದು ಸ್ವತಂತ್ರದ ಹಕ್ಕಿಯ ತರ ಹಾರಾಡ್ಬೇಕು ಅಂತ ಅನ್ಕೊಂಡಿದ್ದೆ, ಈ ಪ್ರೀತಿಯಲ್ಲಿ ಯಾವುದೇ ರೀತಿಯ ಸಮಾಧಾನ ಇಲ್ಲ. ವಿಕ್ಟಮೈಸ್ಡ್ ಲವ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದೆ. ಅಂದ್ರೆ ಏನು, ನಾನೇನೋ ಈ ಪ್ರೀತಿಗೆ ಬಲಿಪಶು ಆಗಿದ್ದೇನೆ, ಸೊ ಆ ಕಾರಣಕ್ಕೋಸ್ಕರವಾಗಿ ನನಗೆ ಇದು ಯಾಕೋ ಇಷ್ಟನೇ ಇಲ್ಲಪ್ಪ, ಇರಿಟೇಟಿಂಗ್ ಮನೋಭಾವನೆಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದೆ. ಈ ಪ್ರೀತಿಯು ಬೇಡ, ಎಂಥದ್ದು ಬೇಡ, ನಾನು ಯಾಕೋ ಈ ಪ್ರೀತಿಯಲ್ಲಿ ಹೋಗಿ ತಪ್ಪು ಮಾಡಿದ್ನೇನೋ ಅನ್ನುವಂತಹ ರೀತಿಯಲ್ಲಿ ಯೋಚನೆ ಕೂಡ ಮಾಡ್ತಾ ಇದ್ದಾರೆ. ಸೊ ಸದ್ಯಕ್ಕೆ ನಿಮ್ಮ ಪ್ರೀತಿಯ ವ್ಯಕ್ತಿ ಒಂದು ರೀತಿಯ ಬ್ಲಾಕ್ಡ್ ಮನಸ್ಥಿತಿಯಲ್ಲಿ ಇರುವಂಥದ್ದು, ವಿಕ್ಟಿಮೈಸ್ಡ್ ಪರಿಸ್ಥಿತಿಯಲ್ಲಿ, ಅಂದ್ರೆ ನನಗೆ ಈ ಪ್ರೀತಿಯಿಂದ ಹಲವಾರು ಸಮಸ್ಯೆಗಳು ಬಂದ್ಬಿಡ್ತಲ್ಲ ಅನ್ನುವಂತಹ ಯೋಚನೆಗಳನ್ನ ಮಾಡ್ತಾ ಇರ್ತಾರೆ. ಸೊ ಆ ಕಾರಣವನ್ನು ಕೂಡ ನಿಮ್ಗೆ ಕೊಡುವಂತಹ ಸಾಧ್ಯತೆಗಳು ಇರುತ್ತೆ. ಇನ್ನೊಂದು ಏನ್ ಹೇಳ್ತಾ ಇದ್ದಾರೆ ಅನ್ನೋದಾದ್ರೆ, ಸೆಲ್ಫ್ ಸಫಿಶಿಯಂಟ್ ಆದಂತಹ ಪ್ರೀತಿ ನನಗೆ ಬೇಕು. ಯಾರು ನನಗೆ ಜೆನ್ಯೂನ್ ಆದಂತಹ ಪ್ರೀತಿಯನ್ನ ತೋರಿಸ್ತಾರೋ ಅದಷ್ಟೇ ನನಗೆ ಮುಖ್ಯ ಅಲ್ಲ, ನೀನು ನನಗೆ ತುಂಬಾ ಜೆನ್ಯೂನ್ ಆದಂತಹ ಪ್ರೀತಿಯನ್ನ ಕೊಡ್ತಾ ಇದ್ದೀನಿ, ನಾನು ನಿನಗೆ ಜೆನ್ಯೂನ್ ಆದಂತಹ ಪ್ರೀತಿಯನ್ನ ಕೊಡ್ತೀನಿ ಅನ್ನುವಂತಹ ಮನಸ್ಥಿತಿಯ ಪ್ರೀತಿಯ ವ್ಯಕ್ತಿ ಈ ವ್ಯಕ್ತಿ ಅಲ್ಲ. ಇದಕ್ಕೊಂದು ಕ್ಲಾರಿಫಿಕೇಶನ್ ಕಾರ್ಡ್ ಅನ್ನ ಕೊಡಿ ಸ್ಪಿರಿಟ್ಸ್, ಇದಕ್ಕೊಂದು ಕ್ಲಾರಿಫಿಕೇಶನ್ ಕಾರ್ಡ್ ಅನ್ನ ಕೊಡಿ spirits. I want clarification spirit, please help ಮಾಡಿ. ಗೆಟ್ ನೋಡಿ, ಸೆಲ್ಫ್ ಸಫಿಷಿಯಂಟ್ ಆದಂಥ ಪ್ರೀತಿ ಬೇಕು. ಮತ್ತು ನಾನು ರಿವರ್ಸ್ಡ್ ಲವ್ ಅನ್ನು ರೆಪ್ರೆಸೆಂಟ್ ಮಾಡ್ತಾ ಇದ್ದೆ. ನೀನು ನನಗೆ ನಿಷ್ಕಲ್ಮಶವಾಗಿ ಪ್ರೀತಿ ಕೊಡ್ತೀನಿ, ನಾನು ನಿನಗೆ ಬಹಳಷ್ಟು ಮನಪೂರ್ವಕವಾಗಿ ಪ್ರೀತಿ ಕೊಡ್ತೀನಿ ಅಂತ ನೀವು ಏನೇ ಹೇಳ್ತಾ ಇದ್ರು ಅವ್ರಿಗೆ ಬೇಕಾಗಿರೋದು ಏನು ಅನ್ನೋದಾದರೆ ಒಂದು ಹೈ ಲೆವೆಲ್ ಹೈ ಸ್ಟ್ಯಾಂಡರ್ಡ್ ಆದಂತಹ ಪ್ರೀತಿ ಬೇಕು. ಮೆಟೀರಿಯಲಿಸ್ಟಿಕ್ ಗೇನ್ಗಳು ಕೂಡ ಇರಬೇಕು, ಫೈನಾನ್ಷಿಯಲ್ ಹೆಲ್ಪ್ಗಳು ಕೂಡ ನನಗೆ ಇರಬೇಕು. ಅಂತಹ ಪ್ರೀತಿಯನ್ನಷ್ಟೇ ನಾನು ಮಾಡೋದು. ನೀನೇನೋ ಕಾಳಜಿ ತೋರಿಸ್ತೀಯ, ನೀನೇನೋ ನನಗೆ ಪ್ರೀತಿಯನ್ನು ತೋರಿಸ್ತೀಯ, ಅದಷ್ಟೇ ನನಗೆ ಸಾಕಾಗೋದಿಲ್ಲ ಅನ್ನುವಂತಹ ಮನಸ್ಥಿತಿಯಲ್ಲಿ ಇರ್ತಾರೆ. ಸೊ ಆ ಕಾರಣವನ್ನೇ ಕೊಟ್ಟು ಅವರು ದೂರ ಹೋಗ್ತಾರೆ. ಆ ಕಾರಣವೇ ಅವರ ಮನಸ್ಥಿತಿಯಲ್ಲಿ ಇರೋದು. Because self sufficient ಅಂದ್ರೆ ಏನು? ಪ್ರೀತಿಯಲ್ಲಿ ಒಂದು ನಿಷ್ಕಲ್ಮಶವಾದ ಪ್ರೀತಿ ಅಷ್ಟೇ ಸೆಲ್ಫ್ ಸಫಿಷಿಯಂಟ್ ಅಂದಿದ್ದಿದ್ರೆ ಅವ್ರು ಅಷ್ಟಕ್ಕೆ ಸುಮ್ಮನಾಗ್ತಾ ಇದ್ರು. ಸೆಲ್ಫ್ ನೀವು ಏನೇ ಕಾಳಜಿಯನ್ನು ತೋರಿಸಿ, ಎಷ್ಟೇ ಪ್ರೀತಿಯನ್ನ ತೋರಿಸಿ, ಅವ್ರಿಗೆ ಅದಷ್ಟೇ ಬೇಕಾಗಿಲ್ಲ. ಒಂದು ಹೈ ಸ್ಟ್ಯಾಂಡರ್ಡ್ ಅಂತಹ ಪ್ರೀತಿ ಬೇಕು. Financial, material and other helps ಕೂಡ ನಿಮ್ಮಿಂದ ಬೇಕು. ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ಅವರಿಗೆ ಬೇಕಾಗಿರೋದೆಲ್ಲ ತೆಗೆಸ್ಕೊಂತಾ ಇರ್ತಾರೆ, ಸುಮ್ಮನಾಗ್ತಾ ಇರ್ತಾರೆ, ತೆಗೆಸ್ಕೊಂತಾ ಇರ್ತಾರೆ, ಸುಮ್ಮನಾಗ್ತಾ ಇರ್ತಾರೆ. ಸೊ ಬೈಕ್ ಇರ್ಬೋದು, ಕಾರ್ ಇರ್ಬೋದು, ಬೇರೆ ಬೇರೆ ಫೈನಾನ್ಷಿಯಲ್ ಹೆಲ್ಪ್ ಇರ್ಬೋದು, ಏನೇನೋ ಇರ್ಬೋದು. ಆದ್ರೆ ನೀವೇನೇನೇನೇ ಮಾಡಿದ್ರು ಅಲ್ಲಿಗೆ ಸ್ಟಾಪ್ ಆಗೋದಿಲ್ವಲ್ಲ. ಈಗ ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಪ್ರೀತಿಯನ್ನ ಮಾಡ್ತಿರ್ತೀರಾ, ಓ ಇದೊಂದು ಕಾರಿದ್ರೆ ಚೆನ್ನಾಗಿರ್ತಾ ಇತ್ತು, ಅದೊಂದು ಇದ್ಬಿಟ್ರೆ ನಾವು ಎಷ್ಟು ಚೆನ್ನಾಗಿ ಓಡಾಡ್ಕೊಂಡಿರ್ಬೋದಾಗಿತ್ತು ಅಂತ ಏನೋ ಒಂದು ಹುಳ ಬಿಡ್ತಾರೆ ಅಂತ ಇಟ್ಕೊಳ್ಳಿ. ಅವಾಗ ನೀವೇನ್ ಅನ್ಕೋತೀರಾ, ಹೌದಲ್ವಾ ತಕೊಟ್ಬಿಡೋಣ ಅಂತ ಅನ್ಕೊಂಡು ಕಾರನ್ನ ತಕೊಡ್ತೀರೋ, ಬೈಕನ್ನ ತಕೊಡ್ತೀರೋ, ಏನೋ ಒಂದು ತಕೊಡ್ತೀರಾ. ಸೊ ಅಷ್ಟಕ್ಕೆ ಅದು ಸೀಮಿತ ಆಗಿರೋದಿಲ್ಲ. ಅದಷ್ಟಕ್ಕೆ ಸೀಮಿತ ಆಗಿದ್ದಿದ್ರೆ ಇದು ಸೆಲ್ಫ್ ಸಫಿಷಿಯೆಂಟ್ ಆಗಿ ಇರ್ತಿದ್ರು. ಬಟ್ ಅದಕ್ಕೆ ಮೀರಿದಂತಹ ಎಕ್ಸ್ಪೆಕ್ಟೇಷನ್ಸ್ ಗಳನ್ನ ಮಾಡ್ತಾರೆ. ಇವತ್ತು ಬೈಕ್ ಇರ್ಬೋದು, ಕಾರ್ ಇರ್ಬೋದು, ಫೈನಾನ್ಷಿಯಲ್ ಹೆಲ್ಪ್ ಇರ್ಬೋದು, ಡ್ರೆಸ್ ಇರಬಹುದು, ಮೆಟೀರಿಯಲಿಸ್ಟಿಕ್ ಆಗಿ ಏನೇನಿದೆಯೋ ಅದೆಲ್ಲ ಹೆಲ್ಪ್ಗಳನ್ನು ತಗೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಿರ್ತಾರೆ. ಆ ವ್ಯಕ್ತಿಗೆ ಸಮಾಧಾನ ಅನ್ನೋದು ಎಲ್ಲಿರುತ್ತೆ? ನೀವೇನನ್ನೋ ಅವಾಯ್ಡ್ ಮಾಡಿದಾಗ ಅಥವಾ ಯಾವುದನ್ನೋ ನೀವು ತಕ್ಕೊಡಕ್ಕೆ ಹಿಂಜರಿಕೆ ಮಾಡಿದಾಗ ಅಥವಾ ಈಗಿಲ್ಲ ನನ್ನಲ್ಲಿ ಸ್ವಲ್ಪ ದಿನ ಕಾಯಿ ಅಂದಾಗ ಆ ವ್ಯಕ್ತಿ ಅದೇ ಕಾರಣವನ್ನ ಇಟ್ಕೊಂಡು ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಿರ್ತಾರೆ. ಇದಿಷ್ಟೂ ಕಾರಣಗಳು ಕೂಡ ಇರತ್ತೆ. Because ಈ ವ್ಯಕ್ತಿಯಲ್ಲಿ ಸೆಲ್ಫ್ ಸಫಿಷಿಯೆಂಟ್ ಅನ್ನೋದು ಇರೋದಿಲ್ಲ. ಬರೀ ನಿಷ್ಕಲ್ಮಶವಾದಂತಹ ಪ್ರೀತಿಯೇ ಅಷ್ಟನ್ನೇ ಎಕ್ಸ್ಪೆಕ್ಟೇಷನ್ ಇರೋದಿಲ್ಲ. ಸೊ ಇವರಲ್ಲಿ ಹಲವಾರು ರೀತಿಯ ಎಕ್ಸ್ಪೆಕ್ಟೇಷನ್ಸ್ಗಳು ಇವರಲ್ಲಿ ಇರತ್ತೆ. ಸೊ ಅವರು ಆಲೋಚನೆ ಮಾಡುವಂತಹ ರೀತಿಗೂ ನೀವು ಅವ್ರ ಜೊತೆ ಇರುವಂತಹ ರೀತಿಗೂ ಅವ್ರಿಗೆ ಒಂದು ರೀತಿಯ ಸಮಾಧಾನಕರವಾದಂತಹ ಮನಸ್ಥಿತಿಗಳು ಇರೋದಿಲ್ಲ. ಅವರ ಎಕ್ಸ್ಪೆಕ್ಟೇಷನ್ಗೆ ನೀವು ರೀಚ್ ಆಗ್ತಾ ಇರೋದಿಲ್ಲ. ನೀವು ನಿಷ್ಕಲ್ಮಶವಾದಂತಹ ಪ್ರೀತಿಯನ್ನ ಕೊಡ್ತೀನಿ ಅಂತ ಹೇಳ್ತೀರಾ, ಅದಷ್ಟೇ ನನಗೆ ಸಾಲೋದಿಲ್ಲ ಅಂತ ಹೇಳ್ತಾರೆ. ಆಗ ನಿಮ್ಮಿಬ್ಬರ ನಡುವೆ ಭಿನ್ನಾಭಿಪ್ರಾಯ ಅನ್ನುವಂಥದ್ದು ಬರುವಂಥದ್ದು. ಸೊ ಇದೆಷ್ಟೆಲ್ಲ ಕಾರಣಗಳನ್ನ ಕೊಡ್ತಾರೆ. ನನಗೂ ನಿನ್ಗೂ ಅಡ್ಜಸ್ಟ್ ಆಗಲ್ಲ, ನನಗೆ ಯಾಕೋ ಸಮಾಧಾನ ಇಲ್ಲ, ಸೊ ಆ ಕಾರಣವನ್ನ ಕೊಟ್ಟು ಒಬ್ರು ಮಿಸ್ ಆದ್ರೆ ಇನ್ನೊಬ್ರು ಹೇಳ್ತಾರೆ ಹಳೆಯ ಪ್ರೀತಿ ಬಂದಿದೆ, ಸೊ ನಾನು ಅವಳಿಗೆ ಮೋಸ ಮಾಡೋಕ್ಕಾಗಲ್ಲ, ಸೊ ಅದು ಅಥವಾ ಅವ್ರಿಗೆ ಮೋಸ ಮಾಡೋಕ್ಕಾಗಲ್ಲ. Gender is not a matter, ಫ್ಲೋನಲ್ಲಿ ಬಂದ್ಬಿಡತ್ತೆ. ಓಕೆ, ಸೊ ಅವ್ರಿಗೆ ಮೋಸ ಮಾಡೋಕ್ಕಾಗಲ್ಲ, ಸೊ ಆ ಕಾರಣಕ್ಕೋಸ್ಕರವಾಗಿ ನಾನು ಬದಲಾವಣೆ ಆಗ್ತಾ ಇದ್ದೀನಿ, ಅದೇ ಪ್ರೀತಿ ಬೇಕು ಅಂತ ಹೇಳ್ತಾ ಇದ್ದೀನಿ ಅಂತ ಇನ್ನೊಬ್ರು ಔಟ್. ನೆಕ್ಸ್ಟ್, ನನ್ಗೆ ಯಾಕೋ ಸಮಾಧಾನ ಇಲ್ಲ ನಿನ್ನಿಂದ, ಸೊ ನಾನೇನೋ ನಿನ್ಗೆ ಬಲಿಪಶು ಆಗ್ಬಿಟ್ಟಿದ್ದೀನೇನೋ, ನನ್ನನ್ನು ಯಾಕೋ ನೀನು ಬಹಳ ಕಂಟ್ರೋಲ್ ಮಾಡ್ತೀಯಾ, ಸೊ ಔಟ್. ನೆಕ್ಸ್ಟ್, ನನಗೆ ಏನ್ ಹೇಳ್ತಾ ಇದ್ರೆ ಸೆಲ್ಫ್ ಸಫಿಷಿಯೆಂಟ್ ಆದ ಪ್ರೀತಿ ಬೇಕು, ಫ್ರೀಡಮ್ ಬೇಕು ನನಗೆ ಅದ್ ಬೇಕು ಇದ್ ಬೇಕು ಅಂತ ಹೇಳ್ತಾರೆ. ಅಂದ್ರೆ ನಿಷ್ಕಲ್ಮಶವಾದಂತಹ ಪ್ರೀತಿ ಬೇಡ ನಿನಗೆ, ನೀನೇನೋ ಅಲ್ಲಿ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಇಟ್ಕೊಂಡಿದ್ಯಾ. ಸೊ ಹಲವಾರು ರೀತಿಯ ಕಾರಣಗಳನ್ನ, ಸುಳ್ಳು ಕಾರಣಗಳನ್ನ ತಾನಾಗಿ ಉದ್ಭವವನ್ನ ಮಾಡಿಕೊಂಡು ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಅದೇ ಸಿಚುಯೇಷನ್ಸ್ಗಳು ಕೆಲವೊಬ್ಬರಿಗೆ ನಡೀತಾ ಇರುತ್ತೆ, ಅಥವಾ ಇನ್ನೊಂದು ಸ್ವಲ್ಪ ದಿನಗಳ ಕಾಲದವರೆಗೆ ನೀವು ವೇಟ್ ಮಾಡಿದ್ರೆ ಸಿಚುಯೇಷನ್ಸ್ಗಳಲ್ಲಿ ಏನೇನು ಬದಲಾವಣೆ ಆಗ್ತಾ ಇರುತ್ತೆ ಈ ರೀಡಿಂಗಿಗೂ ಮತ್ತು ಅಲ್ಲಿ ನಡೀತಾ ಇರೋದಕ್ಕೂ ಏನಿದೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. Because ಇದು ಒಂದು ಟೈಮ್ಲೆಸ್ ಆದಂತಹ ರೀಡಿಂಗ್ ಆಗಿರೋದ್ರಿಂದ ಯಾವಾಗ ನೀವು ಈ ವಿಡಿಯೋವನ್ನ ಫಸ್ಟ್ ಟೈಮ್ ನೋಡ್ತೀರೋ ಅವಾಗ ಅನ್ವಯವಾಗುವಂತಹ ರೀಡಿಂಗ್ ಆಗಿರುತ್ತೆ. ಇದು ಒಂದು ವರ್ಷ ಬಿಟ್ಟು ನೋಡಿ, 6 ತಿಂಗಳು ಬಿಟ್ಟು ನೋಡಿ, ಅಥವಾ ಫಸ್ಟ್ ಟೈಮ್ ಯಾವಾಗ ಇದನ್ನ ಕ್ಲಿಕ್ ಮಾಡಿ ನೋಡ್ತೀರೋ ಆಗ ನಿಮ್ಗೆ ಇದು ಅನ್ವಯವಾಗುವಂತಹ ರೀಡಿಂಗ್ ಆಗಿರುತ್ತೆ. ಆದ್ರೆ ನೀವು ಈ ಕಾನ್ಸೆಪ್ಟ್ ನಲ್ಲಿ ಇದ್ರೆ, ಈ ಸಮಸ್ಯೆಯಲ್ಲಿ ನೀವಿದ್ರೆ ಖಂಡಿತವಾಗಿಯೂ ನಿಮ್ಗೆ ಇದು ಅನ್ವಯ ಆಗೇ ಆಗತ್ತೆ ಅಂತ ಹೇಳ್ತಾ ನಾನು ಈ ರೀಡಿಂಗ್ ಅನ್ನ ಮುಗಿಸ್ತಾ ಇದ್ದೀನಿ. ಈ ತರ ಅದರ್ ರೀಡಿಂಗ್ಸ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾವು ನಿಮ್ಮ ಮತ್ತೊಂದು ರೀಡಿಂಗ್ ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕಿಂಗ್, ಬಾಯ್.